ಹಾಯ್, ನಮಸ್ತೆ ಮಾತೆರೆಗ್ಲ. Welcome back to my channel. ಮಸ್ತ್ ದಿನ ಆಂಡ್ ಕರೆಕ್ಟ್ ಆದ್ ವೀಡಿಯೋ ಮಲ್ಪರೆ ಆತುಜಿ. ನಿಗಲೆ ಗೊತ್ತಿಪ್ಪು ವೀಡಿಯೋ ಕರೆಕ್ಟ್ ಆದ್ ದಾಯ ಮಲ್ಪರೆ ಆತುಜಿಂದು ಕೆಲವೆರೆಗ್. ದಾಯ ಪನ್ನಾಗ ಎನ್ನ ಸೆಲ್ಫಿ ಸ್ಟಿಕ್ ಕಟ್ ಆದ್ ಮಸ್ತ್ ರಗಳೆ ಆಂಡ್ ಎಂಕ್ ವೀಡಿಯೋ ಮಲ್ಪರೆ. ಅಂಚ ಯಾನ್ ಕೆಲವು ದಿನ ಎಂಕ್ ವೀಡಿಯೋ ಮಲ್ಪರೆ ಮಸ್ತ್ ಬಂಗ ಆಂಡ್. ದಾಯ ಪನ್ನಗ ಸೆಲ್ಫಿ ಸ್ಟಿಕ್ ಇತ್ತಿನ ಸೋಲೋ ಆದ್ ವೀಡಿಯೋ ಮಲ್ಪೊಲಿ, ನಮ್ಮ ಒಲ್ಪಾಂಡಲ ಉಂತಾದ್ ರೆಕಾರ್ಡ್ ದೀದ್ ವೀಡಿಯೋ ಮಲ್ಪೊಲಿಂದ್. ಇಜ್ಜಿಂಡ ನಮ್ಮ ಕೈಟ್ ಪತ್ತೊಂಡ ಜಾಸ್ತಿ ನಮಕ್ ಸಾಕಾಪುಂಡು, ಬೊಕ ವೀಡಿಯೋ ಕರೆಕ್ಟ್ ಆದ್ ಬರ್ಪುಜಿ. ಅವೆಕಾವರ ಯಾನ್ ಸೆಲ್ಫಿ ಸ್ಟಿಕ್ ದಾಂತೆ ವೀಡಿಯೋ ಮಲ್ಪುಜಿಂದಲ ಪಂದಿತ್ತೆ ನಿಗಳ್ಡ. ನಿಗಲೆಗ್ ಒಂಜಿ unboxing ಮಲ್ಪೊಡು ಪಂದುಲ್ಲೆ. ಯಾನ್ ಪೊಸತ್ ಸೆಲ್ಫಿ ಸ್ಟ್ಯಾಂಡ್ ಗೆತೊಂಡೆ. ಅಂದು ಯಾನ್ ಲಾಯ್ಕದ ಗೆತೊನಿ ಈ ಸಲ. ದಾಯೆ ಪನ್ನಗ ಇದ ಮುಟ್ಟ ಒಂತೆ ಚೀಪ್ ಕ್ವಾಲಿಟಿ ಇತ್ತುಂಡು. ಅಂಚ ಈ ಸಲ ಎದಾಲ ಅವು ಕಟ್ಟಾವಂದೆ ಪೋರ ಬಲ್ಲಿ, ಐಕ್ ಎಡ್ಡೆ ಕ್ವಾಲಿಟಿದ ಎಂಕ್ ಕಡಪುಡ್ದಿತ್ತೆರ್ ಲಿಂಕ್. ಅಂಚ ಅವು ಎಡ್ಡೆ ಕ್ವಾಲಿಟಿದ ಯಾನ್ ಇನಿ ಗೆತೊಂಡೆ ಸೆಲ್ಫಿ ಸ್ಟಿಕ್. ಒವ್ವೇ ಆವಡ್, ನಮ ಒಂಜಿ ಹೆಜ್ಜೆ ದೀವೊಂದುಲ್ಲ ಪಂದಾನಗ ಐಕ್ ಒಂಜಿ ನಮಕ್ ಕೆಲವೊಂಜಿ ಬೋಡಿತ್ತಿನ ಐಟಮ್ ನಮಕ್ ಗೆತೊನಡೆ ಆಪುಂಡು. ಅಂಚ ಯಾನ್ ಇನಿ ಗೆತೊಂಡೆ. ಬಲೆ unboxing ಮಲ್ಪುವೆ ಯಾನ್. ನಿಗಲೆಗ್ ಹೆಚ್ಚಿ ಕಾಪೋಜಿ ಎನ್ನ ವೀಡಿಯೋಡು. ನಿಗಲೆಗ್ ಒಂಜಿ ವಿಷಯ ಪನೊಡು ದಾದನ್ನಗ, ಕೆಲವು ಜನ ಪನ್ಪೆರ್ ನಿಕ್ ವ್ಯೂಸ್ ಇಜ್ಜಿ, ಅವು ಇಜ್ಜಿ, ಉಂದು ಇಜ್ಜಿಂದ್. ಎಂಕ್ ದಾಲ ವ್ಯೂಸ್ ಎಂಕ್ ಮಂಡೆಚ್ಚ ಇಜ್ಜಿ, ಬತ್ತಿನಾತ್ ಬರ್ಪುಂಡು. ಅಂಚ ನಿಗಲೆ ದಾಯೆ ಮಂಡೆಚ್ಚ? ಕೆಲವೆರೆಗ್ ದಾದನ್ನಗ ಅಗಲೆಗ್ ಎಡ್ಡೆ support ಉಪ್ಪುಂಡು, ಅಗಲೆ ಫ್ಯಾಮಿಲಿ support, ಫ್ರೆಂಡ್ಸ್ support ಮಾತ ಉಪ್ಪುಂಡು. ಅಗುಲು ಬೇತೆ ಬೇತೆ ನೆಟ್ಟ್ ಮಾತ ಇನ್ವಾಲ್ವ್ ಆದಿಪ್ಪುವೆರ್. ಯಾನ್ ಓಲ್ಲೆಜ್ಜಿ, ಯಾನ್ ಎನ್ನ ಜೋಕುಲ್ನ ಕೆಲಸ ಎನ್ನ ಇಲ್ಲದ ಏನುಂಡು ಆತೆ. ಒಯ್ಕಲ ಯಾನ್ ಇನ್ವಾಲ್ವ್ ಆತುಜಿ, ವಾ ಗ್ರೂಪ್ ಮೆಂಬರ್ ಒಯ್ಟ್ಲ ಇಜ್ಜಿ ಯಾನ್. ಅಂಚನೆ ಎಂಕ್ ಎರ್ನಲ support ಬೊರ್ಚಿ, ಬೋಡ್ ಮಲ್ಪುನಗುಲು ಎಂಕ್ support ಮಲ್ತಂಡ ಯಾವು ಎಂದು ಆತೆ ಯಾನ್ ಪನ್ಪಿನಿ. ಅಂಚ ಆತ ನಿಕುಲು ಉಂದು ಮಲ್ಪೊಡ್ಚಿ. ಎಂಕ್ ಎಂಚಿಂಚಿನ ವೀಡಿಯೋ ಮಲ್ಪರೆ ಉಂಡು ಅಂಚಿನ ಯಾನ್ ವೀಡಿಯೋ ಮಲ್ತೊಂದು ಪೋತೆ. ಯಾನ್ ಎಡ್ಡೆ ಎಡ್ಡೆ ವೀಡಿಯೋ ಕೊರ್ತೆ, ನಿಕಲೆಗ್ ಎಡ್ಡೆ ಕಂಟೆಂಟ್ ಕೊರ್ತೆ, ಎಡ್ಡೆ ಎಡಿಟಿಂಗ್ ಮಲ್ಪೆ, ಪೂರಲ ಮಲ್ಪೆ ಯಾನ್. ಆಂಡಲ ಎಂಕ್ support ದಾಯೆ ಮಲ್ಪುಜೆರ್ ಪನ್ನಗ ಕೆಲವು ಜನಕ್ ಜಲಸ ದಾನೆ, ಯಾನೊಲ್ಲ ವೀಡಿಯೋ ಮಲ್ತ್ ಮಲ್ತುದೊಲ್ಲ ಐಟ್ ಅಮೌಂಟ್ ಕಾಸ್ ಮಿನಿ ಬತ್ತುದು, ಒಂಜಿ ಕಾಸ್ ಮಿನಿ ಬತ್ತುದು ಉಂದಾಂಡ ಪಂದ್. ತೂಕ ನಮಕ್ ದೇವೆರ್ ಇಂಚ ನಮ್ಮ ಚಾನೆಲ್ನ್ ಕೊನಪೆರ್ ಅಂಚ ಪೋಪುಂಡು. ಅಂಚ ಯಾನ್ ಆತೆ ಪನ್ಪಿನಿ. ಆಂಡ ಯಾನ್ ಇನಿ ಸ್ಟಿಕ್ ಎಂಕ್ ಇನಿ ಬೈದುಂಡು. ಅಂಚ ಸ್ಟಿಕ್ಡ್ ಏತ್ ಪೂರ ಎಂಕ್ ಲಾಭ ಉಂಡು, ಆ ಸ್ಟಿಕ್ ಎಂಚ ಉಂಡು, ಏನ ಪೂರ ಐಟ್ ಉಂಡು ತೂಲೆ ನಿಗುಲೆ. ಎನ್ನ ಸ್ಟ್ಯಾಂಡ್ ಇತ್ತೆ ಒಲ್ಪಲ ಉಂತವಲಕ್ಕ ಇಜ್ಜಿ. ಎಂತ unboxing ಮಲ್ಪೊಡು, ಐಕ್ಕೋಸ್ಕರ ಯಾನ್ ಯಾನ್ ಒಲ್ಪನ ಒಂಜಿ ಉಂತ ದೀತೆ. ಒಂಜಿ ಬಾಕ್ಸ್ ಇತ್ತು ಐತ ಮಿತ್ತ್. ದಾಯೆ ಪನ್ನಗ ಇಂಚನೆ ಪತ್ತೊಂದು ಎಂಕ್ ತೋಜ್ಪಾರೆ ಆಪುಜಿ. ತೂಲೆ, ಫ್ಲಿಪ್ಕಾರ್ಟ್ ಈ ಒಂಜಿ ಐಟಮ್ ಆರ್ಡರ್ ಕೊರ್ತೀನಿ ಎನ್ನ ಪಲೈ. ಅಂಚ ಆಯೆ ಎನ್ನ ವೀಡಿಯೋ ತೂದು ಆಯೆ ಫ್ಲಿಪ್ಕಾರ್ಟ್ಡ್ ಎನ್ನಡ ಯಾನ್ ಫ್ಲಿಪ್ಕಾರ್ಟ್ ದೊರ್ತು ಯಾನ್ ಯೂಸ್ ಮಲ್ದುಜಿ. ಮುಲ್ಲೊಂಜಿ ಲಕ್ ಲಕ್ ಫ್ಲಿಪ್ಕಾರ್ಟ್ ಯಾನ್ ಇದೊಟ್ಟು ಆ ಐಟಮ್ಲ ಗೆತ್ತೊಂದುಜ್ಜಿ ಯಾನಾದ್. ಐತೊಂಜಿ ಕೋಡ್ ಇತ್ತಲ್ಲ, ಆ ಕೋಡ್ ಏನ ಮಿಸ್ ಆದಿತ್ತಲ್ಲ, ಅದಗೊರ ಗೆತ್ತೊಂದಿತ್ತೆ. ಇತ್ತೆ ಯಾನ್ ಗೆತ್ತೊಂದುಜ್ಜಿ ಐಡ್ ಬೊಕ್ಕ. ಅಂಚ ಫ್ಲಿಪ್ಕಾರ್ಟ್ ಯಾನ್ ಜಾಸ್ತಿ ಮೀಶೋಡ್ ಗೆತ್ತೊಂದಿತ್ತೆ. ಒಂದು ಫ್ಲಿಪ್ಕಾರ್ಟ್ದ ಐಟಮು ಅಂಚ ಆಯ್ನ ಆರ್ಡರ್ ಮಲ್ತೀನಿ. ಎಂಚ ಉಂಡು ಈ ಒಂಜಿ ಸ್ಟಿಕ್ ಎಂಚ ಉಂಡು, unboxing ಮಲ್ತೊಂದುಲ್ಲೆ. ಪ್ಲೀಸ್ ವೀಡಿಯೋ ಒಲ್ಪಲ ಸ್ಕಿಪ್ ಮಲ್ಪೊಚ್ಚಿ, ತೂಲೆ. ಬೇತೆರೆಗಾಂಡಲ youtuber ನಗುಲ ಆದಿತ್ತರ ನಿಗಲೆಗ್ ಹೆಲ್ಪ್ ಆವು. ತೂಲೆ, ಇಂಚ ಉಂಡು ಡಿಸ್ಪ್ಲೇಡ್. ಓಪನ್ ಮಲ್ತ್ ತೂಕ ಇಂಚ ಉಂಡು. ಮತ್ತೆ ಅಮೌಂಟ್ ಏತ್ ಏನ ಎಂಚಿನ ನಿಗಲೆಗ್ ಲಾಸ್ಟ್ ಪನ್ಪೇನ. ನೆಟ್ ಲೈಟ್ ಉಂಡು, LED light ತೂಲೆ ಸ್ಟಿಕ್ ದೊಟ್ಟುಗು. ಅಂಚನೆ ನೆಟ್ ಒಂದು ಸ್ಟಿಕ್, ಸಾರಿ, ಒಂದು ಸ್ಟ್ಯಾಂಡ್ ಬೊಕ ಒಂದು ಸ್ಟ್ಯಾಂಡ್ ಉಂಡು, ಸ್ಟ್ಯಾಂಡ್ ಕೊರ್ತೆರ್.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday.
ಒಂದು ನಿಮಿಷ, ಇಂಕೊಂದು ಆದೊಂದು ಗೊತ್ತಾವಂಚಿ, ಎಂಚ ಫಿಕ್ಸ್ ಮಲ್ಪುನ ಗೊತ್ತಾವಂಚಿ. ಎಂಕ್ confusion ಆಗ್ಬೋದು.
Maybe It'll all work out.
Screw ಯಾರ ಕೊಟ್ಟಿದ್ದಾರೆ?
Maybe someday you'll have it your way. Maybe someday it'll all work out. Until then, nope, a nope, a nope, a nope, definitely nope, a nope.
ಯಾನವು ತೂಯೆ, ಯಾನ್ ದಾಲ ಎಡ್ಡೆಜ್ಜಿ. ಐಟ್ ಏನನ್ನಾಗ ಐಟ್ ಎಂಕ್ ಸೆಲ್ಫಿ ಸ್ಟಿಕ್ಕಡ್ ಅವು ಐಟ್ ಒಂಜಿ ಈತ್ ಈತ್ ಫೀಟ್ ಬಂದಿತ್ತಂಡು, 2 ಫೀಟ್ 3 ಫೀಟ್ ಉದ್ದ ಇತ್ತಂಡು. ಐಟ್ ಎಂಕ್ ಲಾಗ್ ಮನ್ಪರೆ ಪೂರ ಲಾಯ್ಕ್ ಆಂಡ್ ಸ್ಟ್ಯಾಂಡ್ ದಲ್ಕ. ಆಂಡ ನೆಟ್ ಏನನ್ನಾಗ ನೆಟ್ ಅವೇ ಸ್ಟ್ಯಾಂಡ್ ಅತ್ತೊಂದು ಜಸ್ಟ್ ಕೈಟ್ ಪತ್ತೊನರೆ ಓಕೆ ಇತ್ತಂಡು. ಕೈಟ್ ಪತ್ತೊಂಡ್ರೆ ಆಂಡಲ ಓಕೆ ಇತ್ತಂಡು, ಅಲ್ಪ ಆಂಡಲ ಉಂತದು ಮಲ್ದೊಲಿ. ಆಂಡ ನೆಟ್ ದಾದನ್ನಾಗ ನೆಟ್ ಸ್ಕ್ರೂಲ ಇಜ್ಜಿ. ಬೊಕ ಮೈಕ್ ದಾಲ ಎಡ್ಡೆ ಇಜ್ಜಿ. ಮೈಕ್ ಯಾನ್ ತೂಯೆ, ದಾಲ ಎಡ್ಡೆ ಇಜ್ಜಿ. ಬೊಕ ದಾದನ್ನಾಗ ಐಕ್ ಸೆಲ್ ಪಾಡ್ರೆ ಇತ್ತು. ಸೆಲ್ ಪಾಡ್ದು ಲೈಟ್ ಆಪಿನಿ ನಮ್ಮ ಮೊಬೈಲ್ಗ್. ದಾಲ ಪಂಡ ದಾಲ ಐತ ಮೆಟೀರಿಯಲ್ಸ್ ಎಂಕ್ ದಾಲ ಇಷ್ಟ ಇಜ್ಜಿ. 502 ರೂಪಾಯಿ ಕೊರ್ಪಿನಿ. ಯಾನ್ ದಾದನ್ನಾಗ ಯಾನ್ ಡೆಲಿವರಿ ದಾರೆಗ್ಲ ಒಂಜಿ 20 ರೂಪಾಯಿ ಜಾಸ್ತಿ ಕೊರಿಯೆ. ದಾಯೆ ಪನ್ನಗ ಆರ್ ಫುಲ್ಲು ನಾಡ್ ನಾಡ್ದು ಅಂಚಿ ಇಂಚಿ ಬಂದು ಐಕೋಸ್ಕರ ಎಂಕುಲು ಕೊರ್ಪ ಏಪಲ. ಅಂಚ ಅಂಚ ಇತ್ತೆ ರಿಟರ್ನ್ ಪಾಡೊಡಾತುಂಡು. ತೂವರೆಗ್ ಒಂಜಿ ಡಿಸ್ಪ್ಲೇಡ್ ಎಂಚ ಕೊರ್ಪೆರ್, ಇಂಚ ಪೂರ ಮಂಗೆ ಅನ್ಪರಲ್ಲಿ ಜನಕ್ಲೆಗ್. ಡಿಸ್ಪ್ಲೇಡ್ ಈತ್ ಲಾಯ್ಕ್ ಮಲ್ತ್ ಕೊರ್ದು ಅಗುಲು ಅವೇನು ಪ್ಯಾಕ್ ಮಲ್ತುದು ಇಂಚ ವರ್ಸ್ಟ್ ಆದ್ ಕೊರ್ರೆ ಬಲ್ಲೆ. ಐಟ್ ಸ್ಕ್ರೂ ಮಾತ ತಿಕ್ಕವುನು ಅವು ಪೂರ ದಾಲ ಇಜ್ಜಿ. ದಾಲ ಪಂಡ ದಾಲ ಎಂಕ್ ಇಷ್ಟ ಆತುಜಿ. ಅಂಚಾದ್ ಯಾನ್ ಮೊರಣಿ ಎಂಕ್ ಒಂಜಿ ಸೆಲ್ಫಿ ಸ್ಟಿಕ್ ಯಾನಾದ್ ಆರ್ಡರ್ ಮಲ್ದಿನ ಸಮೇತ ಅವೆನ್ ರಿಟರ್ನ್ ಮಲ್ತೆ. ಉಂದು ಬರೊಂದುಂಡು ಪಂದ್. ಉಂದು ಪಂಡ ಆಯೆ ಆರ್ಡರ್ ಮಲ್ದಿನ ನಾನೆ. ಅಂಚ ಇತ್ತೆ ಉಂದೆಲ್ಲ ರಿಟರ್ನ್ ಕೊರ್ಪೆ. ಮಲ್ಲೆಜ್ಜಿ, ಒಂತೆ ಕಾಪೊಡಾಪುಂಡು ಮಾತೆಕ್ಲ. ಕೆಲವೊಂಜಿ ಟೈಮ್ ನಮ್ಮ ಅಂಚ. ಅಯ್ಯೋ, ದಾದ ಅನ್ಪುನ ಗೊತ್ತಾಪುಜಿತ್ತೆ. ಯಾನ್ ನನೊಂಜಿ ಸೆಲ್ಫಿ ಸ್ಟಿಕ್ ಪಂಡ ನನಲ ಒಂಜಿ ಐನಾಜಿ ದಿನ ಕರಿಯುಂಡು. ಪಿದಯ್ಡ್ ಇಂಚ ಒಲ್ಪ ಆಂಡಲ ತೂವೊಡು ಅಂಗಡಿಡ್ ಸೆಲ್ಫಿ ಸ್ಟಿಕ್ ಮಿನಿ ಲಾಯ್ಕ್ ಅಲ್ಪಲ ತಿಕ್ಕುಂಡ ಅಂಚ ತೂವೊಡು ಪಂದ್. ಒಂದೇ ಸ್ಟ್ಯಾಂಡ್ ಎಂಕ್ ಏರ್ಲ ಹೆಲ್ಪರ್ ಪಂದಿಜ್ಜೆರ್. ಮೊಬೈಲ್ ಒಂಚೂರು ಪತ್ತುದು ವೀಡಿಯೋ ಮಲ್ಪನ್ನಗ ಅಂಚ ಎಂಕ್ ಒಂತೆ ಬಂಗ ಆಪಿನಿ. ಇತ್ತೆ ಅವೇನು ಅವೇ ಅವು ಐಟಮ್ ಯಾನ್ ರಿಟರ್ನ್ ಮಲ್ಪುನೆಟ್ ಉಲ್ಲೆ. ಲಾಯ್ಕ್ ಇತ್ತಂದ್ ಪಂದಾತ್ ಯಾನ್ ನಿಗುಲು ಲಿಂಕ್ ಶೇರ್ ಮಲ್ದು ಅವು ನಿಗುಲು ಅಂತೆ ಗೆತೊಂದುವರ್. ಬಟ್ ಒಂದು ಲಾಯ್ಕ್ ಇಜ್ಜಿ. ಲಾಯ್ಕ್ ಇಜ್ಜಿಡ ಲಾಯ್ಕ್ ಇಜ್ಜಿಂದೆ ಪನೊಡು. ಅಂಚ ಅಗುಲಿತ್ತೆ ಎನ್ನ ಪಲೈ ಬೊಕ ಎನ್ನ ಬುಡೆದಿ ಬಾಲೆ ಪೂರ ಬರ್ಪೆರ್ ಅಗುಲಿನಿ. ದಾಯೆ ಪನ್ನಗ ಮಸ್ತ್ ಸಮಯ ಆಂಡ್ ಬರಂದೆ. ಒಂಜಿ ನಲೈನ್ ತಿಂಗೊಲ ಆಂಡ್ ಅಂದ್ ಬರಂದೆ. ನಲೈನ್ ತಿಂಗೊಲ ಆಂಡ. ಏಪ ಬೈದಿನಿ? ಜುಲೈಗ್, ಜೂನುಗ ಜುಲೈಗ ಬೈದಿನಿ. ಜೂನ್ ಬೈದಿನಿ. June, July, August, September, October, ಹಾಂ, ಐನಾಜಿ ತಿಂಗೊಲ ಆಂಡ್. ತಿಂಗೊಲು ಪೋಯಿನನೆ ಗೊತ್ತಾಪುಜಿ. ಅಂಚ ಅಗುಲಿನಿ ಬರ್ರೆ ಉಲ್ಲೆರ್, ಬರೊಂದುಲ್ಲೆರ್ಗೆ. ಯಾನ್ ಮೀನ್ ಗೆತೊಂಡೆ, ಮೀನು ಬಂಗುಡೆ. ಅಂಚ ಇತ್ತೆ ಬಂಗುಡೆ ಮೀನು ಮಲ್ಪರೆ ಉಂಡು. ಬಂಗುಡೆ ಮೀನು ಮಲ್ತುದು ಅವೇನು ಫ್ರೈಕ್ ಪಾಡುಂಡು. ದಾಂತೆ ಅವಸ್ಥೆ ಆಂಡೆನ್ನ. ಐಕಿನಿ ಒಂಜಿ ಎಡ್ಡೆ ಒಂಜಿ ಯಾನ್ ಎಂಕೊಂಜಿ ಎಂಚಾಂಡಲ ವೀಡಿಯೋ ಪೂರ ಆವಡತ. ಐಕ್ ಯಾನ್ ಒಂಜಿ ಎಡ್ಡೆ ರೆಡಿ ಮಲ್ದೆ ಸೆಲ್ಫಿ ಸ್ಟಿಕ್. ಒಂಜಿ ಎನ್ನನೆ ಸೆಲ್ಫಿ ಸ್ಟಿಕ್. ತೂಲೆ ತೂಲೆ, ಒಂದು ಎಲ್ಲೆಲ್ಲ ಸ್ಟೋನ್ ಇತ್ತಂಡೆ fish ಟ್ಯಾಂಕ್ದ. ಆ ಸ್ಟೋನ್ ಮಾತ ದೀತೈತೆ ಇಂಚ. ಇದೆಲ್ಲ ಮೊಬೈಲ್ ಉಂತುಂಡು ತೂಪೆ. ಉಂತುಂಡ ಏನ ನಸೀಬು, ಇಲ್ಲಿನ ಪೋಂಡಿ. ಹಬ್ಬ ಈ ತಾಣಲ ಅವನುಂಡು. ರಾಮ, ಮಂಡೆ ಬೆಚ್ಚ ಆತು ಹೋತುಂಡು ಎಂಕ್. ಈತ ದಿನ ಈ ಐಡಿಯಾ ದಾಯಿ ಬೈಚಿಂದು ಗೊತ್ತಾಯ್ತು ಮಾತ್ರ. Thank god, ಈ ನಾಂಡಲ ಒಂಜಿ ಸರ್ಕಸ್ ಮಲ್ತದಾಂಡಲ ಒಂಜಿ ಸ್ಟ್ಯಾಂಡ್ ಬತ್ತ ಉಂತುಂಡು. ಅದೀಗ ಬನ್ನಿ, ಮೀನು ಮಲ್ತು ಬನ್ನಿ.
ಏರಂದು ಹಿತೇಶ್ ಪೂಜಾರಿ ವೈದ್ಯ ಸೋನು ಪೂಜಾರ್ಲು.
ನಿಮ್ಮ ಉಸಿರಿನ ದುರ್ಗಂಧ ನಿಮಗಿಂತ ಮುಂದಿರುತ್ತಾ ಹೊಸ ಕ್ಲೋಸ್ ಅಪ್ ಜಿಂಕ್ ಫ್ರೆಶ್ ಟೆಕ್ನಾಲಜಿಯೊಂದಿಗೆ ಇದು 18 ಗಂಟೆಗಳ ಉಸಿರು.
ಮಗ ಅವು ಲೋಕಲ್ ಬಸ್ ಹಿಡ್ಕೊಂಡ ಸಾಕ ಒಂದೇ. ಎಲ್ಲ ಮರ್ಮಲ್ ವೈದಿನಿ, ಮರ್ಮಲ್ ಮಾಮಿನ ಮರ್ಮಲ್. ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ನೀನು ನೋಡ್ತೀಯಲ್ಲ ಮೊಬೈಲಲ್ಲಿ? ಮೊಬೈಲಲ್ಲಿ ನೋಡ್ತೀಯಾ? ಹಾಯ್ ಮಾಡು. ಇಲ್ಲಾಡು, ಇಲ್ಲಾಡು, ಇಲ್ಲಾಡು. ಅಂಶಿಕಾ. ಓ ತಾತಿ, ತಾತಿ. ಇದು ಒಂದು ಅನ್ಸಿಕಾ, ಅನ್ಸಿಕಾ ತುಲೆ ಎಂದ ಅನ್ಸಿಕಾ ತುಲೆ ಅಂಚಿ ಕೊಂಚ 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 ಕೊಂಚ. ಗಂಟೆ ಎಡ್ಮಾಂಡ್, ಗಂಟೆ ಎಡ್ಮ ನಗ ಬರ್ತೀನಿ. ಚಾಕ್ಲೇಟ್ ಮಂಗೆ ಅಲ್ಪ ಮಾರಿ ಜೋಕ್ಲೆಗ್ ಹೆಂಗ ಚಾಕ್ಲೇಟ್ ಇಜ್ಜಾ? ಒಂದು ಕಿಂಡರ್ ಜಾಯಿ, ಕಿಂಡರ್ ಜಾಯ್ಡ್ ಜೋಕ್ಲೆಗ್ ಏನೋ ತಿಕ್ಕದಂತ. ಸಾನ್ನಿಧ್ಯ ಆಗುತ್ತಲ್ಲೇ ಬೇಬಿ ಗರ್ಲ್ ತಿಕ್ಕಿನಿ ಸಾನ್ನಿಧ್ಯ. ಆವಲಿಯ ಸಾನ್ನಿಧ್ಯ ಲಕ್ಕಿ ಪಿಂಕ್.
ಎನ್ನ ಇಷ್ಟ.
ಅದು ಸ್ಟಾರಿಯಾ. ಒಂದು ಡ್ರ್ಯಾಗನ್. ಏ, ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್.
ಏ ಮಾಡು, ಡ್ಯಾನ್ಸ್ ಮಾಡು.
ಬಾಬಾ ಗೊಂಬೆ ಕೊರ್ಗೆ ತೂಲೆ 40 ರೂಪಾಯಿ ಜೋಕುಲೆಗ್ ರಡ್ಡ್ ಚಾಕ್ಲೇಟ್ ಲ ಬತ್ತನ ಗೊಬ್ಬುನಲ ಅತ್ತನ. ನನ್ನ ನಿಗುಲು ಕಿಂಡರ್ ಜಾಯ್ಗೆ ಎತ್ತ ನೋಡಿ ಮೂಲೆ ಎತ್ತಲ ಅನ್ಪಿ. ಯಾನ್ ಎಕಡೆ ಪಂಡೆ ನಿಗಲ್ಡ ಒಂದು ಸರಿ ತೂಲೆ ಏತ್ ಶೋಕ್ ಐತೆ ಹೆಲ್ಪ್ ಇನ್ನು ಆಯ್ತಾ ಕಾರ್ ಮಾಡು. ಈಗ ಅಲ್ಲಿಗೆ ಪಂಡೆ ಕಾಡು ಎನ್ನ ಒಂದು ಕಂದಿನಂಚಿನ ಟ್ರೈಪಾಡ್ ಒಂದು ಸ್ಟಿಕ್ದ ಲಗಡಿ ಪೋಂಡವು ಸರಿ ಇಜ್ಜಿ, ರಿಟರ್ನ್ ಕೊರ್ಪನ್ ಪಂಡೆ ನಿಗಳ್ಳ. ತುಲೆ ಅವು ತುಲೆ ಏತ್ ಲಾಯ್ಕ್ ಫೋಕಸ್ ಆವೊಂದುಂಡು. ಆಯ್ ಇಂತೆ ಬತ್ತದು ಫಿಟ್ ಮಲ್ತ್ ಕೊರಿಯೆ. ಅಂಚ ಎಂಕ್ ಫಿಟ್ ಮಲ್ಪುನ ಎಂಚಂದೆ ಗೊತ್ತುಜ್ಜಿ. ಯಾನ್ ಆಯ್ತಾ ಏನ ಥ್ರೆಡ್ ಗಿಡ್ಡು ಪೂರ ಬೋರ್ಡ್ ಪಂದ್ ಎನ್ನುದು ಯಾನ್ ಒಂದ್ ಮಲ್ತೀನಿ. ಮಸ್ತ್ ಲಾಯ್ಕೊಂಡು ಮಾತ್ರ ಮಸ್ತ್ ಲಾಯ್ಕೊಂಡು. ನಿಗಲಿಗೆ ಯಾನ್ ಬೋಡನೆತ್ತ ಲಿಂಕ್ ಶೇರ್ ಮಲ್ಪೆ ತೂಲೆ.
ಅವೇನು ಎಂಚ ಫಿಟ್ ಮಲ್ಪುನು ಪೂರ ಎಂಕ್ ಕರೆಕ್ಟ್ ಆದ್ ಗೊತ್ತಿತ್ತುಜಿ. ತೂವರೆ ಪೋಂಡ ನೆಕ್ ದಾಲ ಥ್ರೆಡ್ ದಾಲ ಇಜ್ಜಿ, ಉಂದೆನೆ ಸ್ಕ್ರೂ ಉಂದೆನೆ ಇಂಚ ಉಲೆ ಪಾಡ್ದು ನೆಟೆ ಟೈಟ್ ಮಲ್ಪರೆ ಇತ್ತಿನಿ. ಮೈಕ್ ಎಂಚ ಅಂದ್ ಗೊತ್ತುಜಿ. ಇತ್ತೆ ಮೈಕ್ನ್ ನನೊರ ಯಾನ್ ತೂಪೆ. ಇತ್ತೆ ಫಿಟ್ ಮಲ್ತ್ ಕೊರಿ ಅಂಚ ಎಂಕ್ ಗೊತ್ತಾಂಡ್. ಇಜ್ಜಿನ ಒಂದು ರಿಟರ್ನ್ಗೆ ಹಾಯ್ ಕಡೆ ಬಂತೆ ಅಂದ್ ರಿಟರ್ನ್ ಪಾಡ್ಲಂದು. ಆಂಡ ಲೈವ್ ರಿಟರ್ನ್ ಪಾಡ್ದಿಜ್ಜಿಗೆ ಬತ್ತು ತೂಪೆಂದು. ನಿಜವಾದ ಎಂಕ್ ತಾಳ್ಮೆ ಇಜ್ಜಿ, ತಾಳ್ಮೆ ಉಂಡು. ಯಾನಾತನ ಅದಾಗ ರಿಟರ್ನ್ ಪಾಡ್ದು ಬಿಡ್ತವೆ. ಎಡ್ಡೆ ಪ್ರಾಡಕ್ಟ್. ತೂಲೆ ಏತ್ ಶೋಕು ಆಯ್ತು. ಲೈಟ್ ತೂಲೆ, ಕತ್ತಲೆ ದಂಚಿ ಪೋಪೆ ಎಂಚ ತೋಜುಂಡು ತೂಲೆ. ಲೈಟ್ ತೂಲೆ, ಏತ್ ಶೋಕು ತೋಜುಂಡು ತೂಲೆ. ಕತ್ತಲೆಗ್ಲ ಬಾರಿ ಲೈಕ್ ನಮ್ಮ ಒಂಜಿ ಮೊಬೈಲ್ಗ್ ಎಡ್ಡೆ ಫೋಕಸ್ ಆಪುಂಡು. ನನ ಈ ಮೈಕ್ರೋ ನೆತ್ತ ಎಂಚಿನ ಗೊತ್ತುಜ್ಜಿ. ಬೊಕ ಐತೊಟ್ಟುಗು ಉಂದುಂಡು ಒಂಜಿ ನಮಕ್ ಲೈಟ್ಗ್ಲ ಬೊಕ ನೆಕ್ ಕ್ಯಾಮರಾಗ್ಲ ಅಟ್ಯಾಚ್ ಆಪಿಲಕ ಒಂಜಿ ಪಿನ್ ಉಂಡು. ಅವುಲ ತೂವೊಡಿತೆ ಮೈಕ್ ಎಂಚ ಬರ್ಪುಂಡು ತೂವೊಡು.
ಕರಿ ಮಾಮಿ, ಕರಿ ಮಾಮಿ.
ಅದು ಯಾರು? ಯಾರು ಮಾಮಿ? ನಾನಾ ಅದು? ನಾನಾ? ಹಿಂದೆ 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 ಏ.
ಏನು ಯಾರ ಮಗ ಅದು?
ಮಾಮಿಯಾ? ಮಾಮಿ ಉಂಡು.
ಯಾರ ಮಗ ಅದು?
ಮಾಮಿ ಉಂಡು.
ಮಾಮಿ ಎಲ್ಲಿದೆ ತೋರ್ಸು.
ಈರೆ ಈರೆ ಈರೆ. ಅನ್ಶಿಕಾ, ಅನ್ಶಿಕಾ, ಮಾಮಿ ಕರಿಯಂತೆ ಜೋರಲ್ಲಿ. ಮಾಮಿ ಕರಿಯಂತೆ. ಈಗ ಅನ್ಶಿಕಾ ಬರ್ತಾಳೆ ವಿಡಿಯೋದಲ್ಲಿ, ಪಪ್ಪನ ಮೊಬೈಲಲ್ಲಿ ಬರ್ತಾಳೆ ಅನ್ಶಿಕಾ, ಆಯ್ತಾ? ಮೇರ್ ನನ್ನೆಲ್ಲ ಬೈಚೇರು ಗಂಟೆ ಒರ್ಮ ಕರಿಂಡು. ಅಂಚೆತ್ತೆ ಮೀನಿನ ಫ್ರೈಕ್ ಪಾಡ್ದೆ, ಮೀನು ಫ್ರೈಕ್ ಪಾಡ್ದೆ. ಬೊಕ್ಕ ಮೀನ್ದ ಪುಳಿ ಮುಂಚಿ ಗೊತ್ತುಜ್ಜಿ. ಪುಳಿ ಮುಂಚಿ ಎಂಚ ಆತನ ಗೊತ್ತುಜ್ಜಿ. ಮಸ್ತ್ ಸಮಯ ಬೊಕ್ಕ ಯಾನ್ ಬೂತಾಯಿ ಬಂಗಡೆ ಮೀನ್ದ ಪುಳಿ ಮುಂಚಿ ಮಲ್ತೀನಿ. ಅದಕ್ಕೆ ದಾಲ ಮಲ್ತೈತೆ. ಇಂಚಪ ಅಂತೆ ಕಮ್ಮಿ ಮಲ್ದಿತ್ತೆ. ಬೊಕ್ಕ ಕೋಲ್ತ ರಸ ಉಂಡು, ಖಾಲಿ ರಸ ಮಾತ್ರ ಹೊರಿದ್ದೀನಿ. ಅಂಚ ಬೊಕ್ಕ ಅಗಲೆಗ್ ಬಳಂತರ್ತ ನುಪ್ಪು ಮಲ್ತೀನಿ ನಾನು. ಅಗಲೆಗ್ ಆಪುಜಿ, ಅಗುಲು ಅಲ್ಪ ವೈಟ್ ರೈಸ್ ಉಂಟು ಅಂಚಾದ್.
ಮೇರ್ಲ ಬತ್ತೀರು ಇನಿ ಮೇರಂಚೂರು ಬರ್ನಾಗ ಲೇಟ್ ಆಂಡ್. ಮೇರ್ ಬತ್ತಿ ಬೊಕ ಒನಸ್ಗ್ ಕುಲ್ಲಿಯ ಜೋಕುಲು ಒನಸ್ ಬೇಗಡೆ ಮಲ್ತೆರ್. ಮೀನ್ದ ಬಂಗುಡೆ ಮೀನ್ದ ಪುಳಿ ಮುಂಚಿ ಅಂಚನೆ ಬಂಗುಡೆ ಮೀನ್ ಫ್ರೈ ರಡ್ಡ್ ವನಸ್ ಮಲ್ತ. ಅಂಚನೆ ಇನಿತ ಒಂಜಿ ವೀಡಿಯೋನ ಯಾನ್ ಇಡೀಗ ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ನಿಗಲಿಗೆ ಇಷ್ಟ ಆಂಡ ಪ್ಲೀಸ್ ಒಂಜಿ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಸುರು ತೂಪಿನಗುಲು ಪಂದಾಂಡ ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಆಲೆ, ಮರಿಡಿತ್ತಿನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ, ತುಳುವೇದಿಗೆ ಇಂಚಿನ support ಮಲ್ಪುಲೆ ಇನ್ನೊಂದು ಈ ವಿಡಿಯೋ ಮುಗಿತೊಂದುಲ್ಲೆ. Thank you for watching. Next video ತಿಕ್ಕುವ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.